ತಗೋ ತಗೋ ಕಾಯಿ ತಗೋ. ಎಲ್ಲ ತೋರ್ಸಿದ್ದೀನಿ, ಯಾವ ಕೊಡು. ಇದೆ ಕಾಯಿ ಎಲ್ಲ ಚೆನ್ನಾಗವೆ. ಹಾ ಅಣ್ಣ.
ಪ್ರಿಯ ವೀಕ್ಷಕರೇ, ವನಸಿರಿ ಶರಣಾಶ್ರಮ ಸಂಸ್ಥಾನದ ಎಲ್ಲ ವೀಕ್ಷಕರಿಗೂ ಸಂಸ್ಥಾನದ ಪರವಾಗಿ ಶರಣು ಶರಣಾರ್ಥಿಗಳು. ಇವತ್ತು ನಮ್ಮ ತೋಟದಲ್ಲಿ ಮಾವಿನಕಾಯಿನ ಕೀಳ್ತಾ ಇದ್ದಾರೆ. ಎಲ್ಲ ಕೀಳ್ ಕಾಯಿ ಕಿತ್ತಿರುವಂಥದ್ದು ಎಲ್ಲ ಕ್ರೇಟ್ಗಳಿಗೆ ಜೋಡಿಸ್ತಾ ಇದ್ದಾರೆ. ಬಹಳಷ್ಟು ಜನಗಳಿಗೆ ಮಾವಿನ ಹಣ್ಣು ತಿನ್ನೋದು ಗೊತ್ತು ಅಷ್ಟೆ. ಅದರಿಂದ ಆರೋಗ್ಯ ಹೇಗೆ ಕಾಪಾಡ್ಕೊಳ್ಳೋದು ಮತ್ತೆ ಶುಗರ್ಗೆ ಇದು ಅತ್ಯಂತ ಪರಿಣಾಮಕಾರಿಯಾದಂಥ ಮನೆಮದ್ದು. ಯಾವಾಗ ನಾವು ಶುಗರ್ ಇದೆ, ಮಧುಮೇಹಿಗಳಾಗಿದ್ದೀವಿ, ಔಷಧಿ ಉಪಚಾರದಲ್ಲಿದ್ದೀವಿ, ಮೂರ್ನಾಲ್ಕು ವರ್ಷಗಳಿಂದ ನಾವು ಇನ್ಸುಲಿನ್ ತಗೊಳ್ತಾ ಇದ್ದೀವಿ, ಮಾತ್ರೆ ತಗೊಳ್ತಾ ಇದ್ದೀವಿ ಅನ್ನೋಂಥವ್ರಿಗೆ ಈ ಮಾವಿನ ಹಣ್ಣನ್ನು ತಿನ್ನೋದಕ್ಕೆ ಬಿಡೋದಿಲ್ಲ. ಮಾವಿನ ಹಣ್ಣು ತಿಂದರೆ ಶುಗರ್ ಜಾಸ್ತಿ ಆಗುತ್ತೆ ಅಂತ. ಆದರೆ ಮಾವಿನ ಹಣ್ಣು ಇದೆಯಲ್ಲ, ಈ ಹಣ್ಣೇನು ತಿನ್ಬೇಕು ಅಂತ ಏನಿಲ್ಲ. ಹಣ್ಣು ತಿನ್ನೋರ್ಗೆ ಕೊಡೋದು, ಇದರೊಳಗಡೆ ಗೊಟ್ಟ ಬರುತ್ತೆ ಒಂದು ವಾಟೆ ಅಂತ ಬೀಜ, ಅದನ್ನ ಒಡೆದು ಅದರೊಳಗಡೆ ಇನ್ನೊಂದು ಬೀಜ ಇದೆ. ಆ ಥರದ ಹಣ್ಣು ನೀವೇನು ಮನೆಗೆ ಹಣ್ಣು ತಗೊಂಡು ಹೋಗ್ತೀರಿ, ಮಾವಿನ ಹಣ್ಣನ್ನ ತಿನ್ನೋದು, ಅದರೊಳಗಡೆ ಇರುವಂಥ ಬೀಜನ ಒಡೆದು ಮತ್ತೆ ಅದನ್ನ ಒಡೆದಾಗ ಅದರೊಳಗಡೆ ಇನ್ನೊಂದು ಬೀಜ ಇದೆ, ಒಂದಿಷ್ಟು ಎರಡು ಬೆರಳಾಗಲ ಒಂದಿಷ್ಟು ಉದ್ದ ಬರುತ್ತೆ. ಸೊ ಅದನ್ನ ಚಾಕೋದ ಸಹಾಯದಿಂದ ಸಣ್ಣ ಕಟ್ ಮಾಡಿ ಒಂದು ಹತ್ತು ಬೀಜಗಳನ್ನ ಸಂಗ್ರಹ ಮಾಡಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ನೆರಳಲ್ಲಿ ಒಣಗಿಸೋದು. ಆ ಒಣಗಿರುವಂತಹ ಬೀಜನ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡಿ, ಏನದು ಸಂಪೂರ್ಣ ಗೋಧಿ ಹಿಟ್ಟು ಥರ ಪುಡಿ ಆಗುತ್ತೆ. ಅರ್ಧ ಚಮಚದಷ್ಟು ಪುಡಿಯನ್ನ ಬಿಸಿ ನೀರಿಗೆ ಹಾಕೊಂಡು ಪ್ರತಿನಿತ್ಯ ಸೇವನೆ ಮಾಡೋದು. ಸುಮಾರು ಒಂದು ಹತ್ತು ದಿವಸ ಬಳಸಿ ನೋಡಿ, ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಶುಗರ್ ಲೆವೆಲ್ ಹೇಗಿದೆ ಅಂತ ನಮಗೆ ಕರೆ ಮಾಡಿ ತಿಳಿಸಿ. ಇದು ಅತ್ಯಂತ ಪರಿಣಾಮಕಾರಿಯಾದಂತಹ ಮನೆಮದ್ದು, ಯಾವುದೇ ಅಡ್ಡ ಪರಿಣಾಮ ಇಲ್ಲ. ಮಾವಿನ ಹಣ್ಣು ತಿನ್ನೋದ್ರಿಂದ ಯಾವುದೂ ತೊಂದರೆ ಇಲ್ಲ ಅನ್ನೋದಾದ್ರೆ, ಮಾವಿನ ಆ ಹಣ್ಣಿನ ಒಳಗಡೆ ಇರುವಂತಹ ಬೀಜ, ಆ ಗೊಟ್ಟ ಮೇಲ್ಗಡೆ ಬೀಜನ ಒಡೆದು ತೆಗೆದ್ರೆ ಒಳಗಡೆ ಬೀಜ ಇದೆ, ಅದನ್ನ ಕಟ್ ಮಾಡಿ ಪುಡಿ ಮಾಡಬೇಕು ಒಣಗಿಸಿ. ಅದನ್ನ ಮಾಡಿ ನೋಡಿ, ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೆಯ ಒಂದು ರಿಸಲ್ಟ್ ಸಿಗುತ್ತೆ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಬೇಡ. ಹಾಗಾಗಿ ನೀವು ಖಂಡಿತ ಬಳಸ್ತೀರಲ್ಲ, ಬಳಸಿ ನನಗೆ ಕರೆ ಮಾಡಿ ತಿಳಿಸಿ. ಈ ನಿಮ್ಮ ವಾಹಿನಿ ಯಾವುದು, Shri Vanasiri Sharanashrama ಸಂಸ್ಥಾನ ಅನ್ನುವಂಥ ವಾಹಿನಿ, ಇದು ನಿಮ್ಮ ವಾಹಿನಿ, ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ನಿಮ್ಮ ಆರೋಗ್ಯದ ರಕ್ಷಣೆಗಾಗಿ ನಾವು ಸದಾ ಕಂಕಣಬದ್ಧರಾಗಿ ನಿಂತಿದ್ದೇವೆ. ಹಾಗಾಗಿ ಈ ವಾಹಿನಿಯನ್ನ ನೀವು ಬೆಂಬಲಿಸಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಎಲ್ಲ ಬಳಗಕ್ಕೂ ಈ ವಿಚಾರವನ್ನ ತಿಳಿಸಿ. ಹಾಗಾಗಿ ನಿಮ್ಮೆಲ್ಲರಿಗೂ Shri Vanasiri Sharanashrama ಸಂಸ್ಥಾನದ ಪರವಾಗಿ ಶರಣು ಶರಣಾರ್ಥಿಗಳು.